ನೀನಪ್ಪ ನನ್ನ ಹೊಟ್ಟೆ ನೋಡಿದ ಮಗನಂದು ನಾನು ಬಯಸಿಯವರಿಗೆ ನಿನ್ ಮಗನ್ ಬಾಯಿಂದ ಇನ್ನೊಂದು ಸಲ ಇಂಥ ಮಾತನ್ನು ಬದಿಯಾದ್ರೆ ನನ್ನಲ್ಲಿ ನಾನೇ ಆಗಿದೆ ನಿನ್ಗೆ ಓಣ ಬಾಯ ತಪ್ಪಿ ಮಾತನಾಡಿದೆ ನನ್ನ ಉಸಿರಿ ಇವ್ರವರೆಗೂ ಈ ಬೇಸ್ಗಟ್ಟಿ ಮಾಡ್ತಾನೆ ಸರ್ ನಾನು ನಿಮ್ಮ ಮನೆಯಲ್ಲೇ ಪೂಟಗದನತಿ ಆಡುತ್ತಾನೆ ತಾಯಿ ಆಡುತ್ತೇನೆ ಹಾಗಾದ್ರೆ ಕರಿಯಲ್ಲಿ ಶೆಗಡಿ ಒರೆಸಿ ನಾನು ಬೇಡ ತಾಯಿ ನಾನೇ ಹೊರಗೆ ಹೋಗಿ ತಾಟನಲ್ಲಿ ನೀರು ಹಾಕಿಕೊಂಡು ಅದರಲ್ಲಿ ಕಣ್ಣಿಟ್ಟು ಸ್ವಚ್ಛ ಮಾಡಿಕೊಳ್ಳುತ್ತೇನೆ ಸೇವೆ ಆಗಲ್ಲ ತಾಯಿ ಬೇರೆ ಬೇಡಪ್ಪ ಯಾಕಂದ್ರೆ ನಿನಗೆ ಹೆತ್ತ ತಾಯಿ ಅಲ್ವಾ ಅದಕ್ಕೆ ಈ ರೀತಿ ಇದ್ದೆ ನಾನು ನಿನಗೆ ಹೆತ್ತ ತಾಯಿ ಆಗಿದೆ ಈ ರೀತಿ ಹೇಳ್ತಾ ಇರ್ಲಿ ಅವಾಗ மாதை சேரே சரி கந்தா அசுர்த்திக்கு வரம்மா ಿಂದ ನಡೀತಿದೆ ಈ ಕೀಳು ಜಾತಿ ಆಳಿನೊಂದಿಗೆ ನಿನ್ನ ಪ್ರೇಮದ ಚಲಾಟ ಚಲಾಟು ನಾಯಿ ವದ್ದಪ್ಪರ ಗೆಳೆ ಅಣ್ಣ ತಮ್ಮಂದರಿ ಕಣಿಗೆ ಸುಣ್ಣ ಅರ್ಚೆ ಅರ್ಜಿ ಸಮಯವನ್ನು ಚೆನ್ನಾಗಿ ಉಪಯೋಗಿಸಿಕೊಂಡು ಈ ಮನೆಯ ಹೊಡೆದು ಎಂದಿಗೆ ಕಾಮದ ತುಂಜಿಯರಾದ ಓದುತ್ತಿದ್ದೀ ಆ ಕೃತ್ಯ ಶ್ವೇತ ಮಾತ್ರ ಶ್ರೇಷ್ಠವಾದ ಈ ನನ್ನ ತಾಯಿಗೆ ಆಗದ ಸಂಬಂಧ ಕಲಿಸಿದ್ದರೆ ಅಂದು ನಾನು ನಿನ್ನ ಮೇಲೆ ಆಸೆ ಪಟ್ಟು ಸೇರಲು ಬಂದಾಗ ಏನಂದೆ ನೀನು ನಾನು ಮಹಾನ್ ಪತಿವರ್ತೆ ಸಾಧ್ವಿ ಸಿರಮಣಿ ಅಂದ ಜಂಬ ಕಚ್ಚಿಕೊಂಡೆ ಇಂದು ನಮ್ಮ ಮನೆಯಲ್ಲಿ ಸಗಣಿ ದೊರೆಯುವ ಆಳಿನೊಂದಿಗೆ ಮೇಲೆ ಕಾಮದನ ಆಟ ನಡೆಸಿದೆಯಲ್ಲ ಎಲ್ಲಿ ಹೋದವು ನಿಮ್ಮ ಸಾಧ್ವಿ ಸಿರಮಣಿ ಮಹಾನ್ ಪದ್ಯ ಎಂಬ ಶಬ್ದಗಳು ಕೆಲಸ ಇದ್ದೀನಿ ನೀಚ ತಿನ್ನಲಿಕ್ಕೆ ನಿನಗೆ ಅನ್ನ ಹಾಲು ಹಾಕಿ ಹುಲಿ ಅಂತ ಬೇಯಿಸಿದ ನಿನಗೆ ತಿನ್ನಲಿಕ್ಕೆ ತುತ್ತು ಅನ್ನ ಹಾಕಿದ ಇಂದು ಅದೇ ಅನ್ನ ಹಾಕಿದವನ ಮನೆಗೆ ಆ ಯಜಮಾನನೇ ಹೆಂಡತಿನ ಮೇಲೆ ಕಣ್ಣು ಹಾಕಿದ ನಾಳೆ ನಿನ್ನ ನಾಳಿಗೆ ರೀತಿಯ ಸೀಮೆಂಟ್ ಹಾಕಿ ಹೋಗ್ತಾ ಇದೆ ನೀನು ಜೀವಂತ ಒಳಗೊಂಡಿದೀಯ ಇಲ್ಲ ಮಾತ್ರ ನಿಮ್ಮಂತ ಅನ್ನ ಹಾಕಿದವರ ಮನೆಗೆ ಕಣ್ಣು ಹಾಕುವ ನಾಲ್ ಸಾಯ ಧರ್ಮ ಹಾದಿ ತಪ್ಪಿದೆ ಕರ್ಮ ಎಪ್ಪರಿಗೆ ನಿಂತಿದೆ ಇನ್ನು ಎಂತ ಈ ಸೋಗಿನ ಗರಿತೆಯರು ಈ ಸಮಾಜದಲ್ಲಿ ಹೆಚ್ಚಾದಾಗಲಿ ಕಾಲ ಕಾಲಕ್ಕೆ ಮಳೆಗಾಲ ಕಡಿಮೆ ಆಗ್ತಾ ಇದೆ ನೀನು ಈ ಮನೆಗೆ ಬೆಳಗುವ ಗೌರಿ ಅಲ್ಲ ನಮ್ಮ ಮನೆಯ ಆ ಮಗನೊಂದಿಗೆ ಕಾಮದ ತೀರ್ನೆಗಾಗಿ ಕಾಲೆತ್ತುವ ಸೋಲೆ ನೀನು ಅಸಹ್ಯಡಿಸುತ್ತಿದೆ ಅಣ್ಣ ಅಸಹ್ಯ ಶರತ್ ಎಂತ ಮಾತ ನುಡಿಯೇ ಬೇಡ ಇಲ್ಲಿಯವರೆಗೂ ಅಸಹ್ಯ ಪಡುವಂತ ತಗದ ಈ ನಮ್ಮ ಮನೆಯಲ್ಲಿ ಎಂದೂ ನಡೆದಿಲ್ಲ ಇನ್ನು ಮುಂದಾದ್ರೂ ನಡೆಯುವುದಿಲ್ಲ ಅಣ್ಣ ನೀನು ದೇವಾಗಿದ್ದ ಹಾಲಿಂದಳಿದ ಇಂದು ಅದೇ ಹಾಲಿನಲ್ಲಿ ಕೆಟ್ಟ ಹೆಸನ ಹಲ್ಲಿ ಬಿದ್ದು ಕುಡಿಯಲಿಕ್ಕೆ ಬಾರದಂತಾಗಿದೆ ನಾ ಕುಡಿಯಲಿಕ್ಕೆ ಬಾರದಂತಾಗಿದೆ ಬಾಯಿ ಗೌರಿ ಸುಂದರ ಈ ಮನೆಯಲ್ಲಿ ಏನು ನಡೀತಾ ಇದೆ ನಿಜ ಹೇಳಿ ಸಾರಿ ಅದೇನು ಅಂದ್ರೆ ಅದು ಅಂದರೆ ಅಪ್ಪ ತೋಟದಲ್ಲಿ ಶೇಂಗಾದರೆ ಇದ್ದ ಕಸ ಕಸ ಕಣ್ಣಿನಲ್ಲಿ ಹೊಲಸು ಬಿದ್ದಿತ್ತು ಈ ಹೊಲಸು ಬಿದ್ದನ್ನು ಕಂಡು ಅತ್ತಿಗೆಗೆ ತುಂಬಾ ಆಗಿರಬೇಕಲ್ಲವೇ ನಿನ್ನ ಅತ್ತಿಗೆ ಅಂದರೆ ನಿನ್ನ ಹೆತ್ತ ತಾಯಿಯ ಸಮಾನ ತಿಳಿಬೇಕು ಅಣ್ಣ ಇವಳು ಹೆತ್ತ ತಾಯಿಯಲ್ಲಿ ತಿದ್ದರೆ ನನ್ನ ಹೃದಯದಲ್ಲಿಟ್ಟು ದೇವತೆ ಪೂಜೆ ಮಾಡುತ್ತಿದ್ದೆ ಆದರೆ ಇಂದು ಅದೇ ದೇವತೆ ಇವತ್ತಿನ ಕೆಟ್ಟ ದೃಶ್ಯವನ್ನು ನೋಡಿ ಇವಳು ನಮ್ಮ ಮನೆ ಆಳಿನ ಆಳಿನೊಂದಿಗೆ ಸರಸ ಮಾಡುವ ಶರತ್ ಶರತ್ ಒನ್ನ ಬಾಯಿ ಅಣ್ಣ ಒಂದು ಬಾಯಿಲಿ ಹೇಸು ಕೆಲಸ ಹೇಸಿನ ಕೆಲಸ ಮಾಡಿದಂತೆ ಹೇಗೆ ನುಡಿತ ನನ್ನ ಹೆಂಡತಿ ಎಂದೂ ತಪ್ಪು ಮಾಡಿದವಳಲ್ಲ ಈ ನನ್ನ ಗೌರಿ ಸತಿ ಅಲ್ಲ ನನ್ನ ಪಾಲಿಗೆ ದೇವತೆ ಇದ್ದಂತೆ ಅಣ್ಣ ಇಂದು ಅದೇ ದೇವತೆ ಈ ತಪ್ಪಿಕೊಂಡು ಮೆತ್ತು ಕೊಡೋಕೆ ದೃಶ್ಯವನ್ನು ಮೊಬೈಲ್ ನಲ್ಲಿ ಸೆರೆ ಹಿಡಿದಿದ್ದೇನೆ ನನ್ನ ಮೇಲೆ ನಂಬಿಕೆ ಇರಲಿದ್ದಾರೆ ಗೌರಿ ಏನಿದು ಈ ನಿಮ್ಮ ಆಶ್ರೀ ಫೋಟೋಗಳು ಇದೆಲ್ಲ ಸುಳ್ಳು ಸ್ವಾಮಿ ಸುಳ್ಳು ಸುಳ್ಳದ ಕಣ್ಣಲ್ಲಿ ತುಂಬಿತ್ತು ನಾಟಕ ಹೌದಪ್ಪ ಹೌದು ನನ್ನ ನಾಲಿಗೆ ಸುಳ್ಳು ಹೇಳಬಹುದು ನಿಮ್ಮ ನಾಲಿಗೆ ಸುಳ್ಳು ಹೇಳಬಹುದು ಆದರೆ ಈ ಫೋನಿನಲ್ಲಿ ಕಂಡಂತ ಫೋಟೋಗಳು ಸುಳ್ಳು ಹೇಳುತ್ತಾವನಪ್ಪ ಸುಳ್ಳು ಹೇಳುತ್ತಾವ ಸ್ವಾಮಿ ಮಗನಂತಿರುವ ಇವನು ಸ್ವಾಮಿನಲ್ಲಿ ಕಸ se viu é tu bem doido. ¡Gracias! <laughs> ಸುಟ್ಟು ಮಾತ್ರಕ್ಕೆ ನೀ ಮಾಡಿದ ಪಾಪ ಸುಟ್ಟು ಹೋಗಲಾರದು ಗೌರಿ ಸುಟ್ಟು ಹೋಗಲಾರದು ಹೋಗಲಾರದುರ ನನ್ನ ಹೆಂಡತಿ ಒಂದಿಗೆ ಕಾಮದಾಟ ಆಡಲು ನಿನ್ನ ಮನಸ್ಸು ಹೇಗೆ ಬಂದಿತ್ತು ಉತ್ಸಾಹ ಹೇಗೆ ಬಂದಿತ್ತು ಈ ಮನೆಗೆ ತಾಯಿಗಳ ಕೆಲಸ ಮಾಡಿಲ್ಲ ಪರ ಕೆಲಸ ಮಾಡಲ್ಲ ಈ ದೇವತೆ ಈ ತಾಯಿ ಮೇಲೆ ಬದುಕಿಗೆ ಹೊಸ ತಾಯಿ ಕೊಟ್ಟ ದೇವತೆ ಹೊಸ ದೇವತೆ ಮೇಲೆ ಎಂದಾದರೂ ಮಕ್ಕಳು ಬೀರುವ ಸಾಧ್ಯ ನೀನು ಈ ಮನೆ ಬಿಟ್ಟು ಹೊರಗು ಹೋಗು ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಪಹಾ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ನನಗೆ ನೂರ ಎಂಟ ಪೋದರ್ಸರಿ ಆದ್ರೆ ಈ ನನ್ನ ತಾಯಿಗೆ ನೀ ನನ್ನ ತಾಯಿಗೆ ಅಪ್ಪಂಗೆ ಸೊನ್ನೆ ಫ್ರೆಂಡ್ ಕೊಟ್ಟು ಪ್ರತ್ಯಕ್ಷ ನೋಡಿದ ಕಳೆ ಕಪ್ಪಟ್ಟ ಕಟ್ಟಿದ್ರಿ ನಿಮ್ಮ ತಾಟಲ್ಲಿ ನೀವೇ ನೋಡ ಕೆಡಕೊಂಡಂತೆ ತಪ್ಪರ ಕೆಡಿಕೊಂಡಂತೆ ನಿಮ್ಮ ಕಾಲಿ ಹಿಡಿದು ಬೇಡಿಕೊಳ್ಳುತ್ತೇನೆ ನೀ ಉಳಿಸಿಕೊಂಡಂತೆ ನನ್ನ ತಪ್ಪು ನಡೆದಿಲ್ಲ ನನ್ನ ಮನದೇವರಾದ್ರಿ ಮಾಡುತ್ತೆ ಸೊನ್ನೆ ದಯ ಮಾಡಿ ಈ ಧರ್ಮದ ಮಹಾನ ನಾಲ್ಕು ಜನರಿಗೆ ಗೊತ್ತಾಗುವ ಮುನ್ನವೇ ಮಗನು ಮನೆ ಬಿಟ್ಟು ಹೋಗು ನಿನಗೆ ಕೈ ಮುಗಿದು ಮತ್ತೊಮ್ಮೆ ಬೇಡಿಕೊಳ್ಳುತ್ತೇನೆ ಸುಧುರಾಮ ಹೋಗುತ್ತೇನೆ ಅಪ್ಪ ರಾ ಹೋಗುತ್ತೇನೆ ಆದ್ರೆ ಒಂದೇ ಒಂದು ಮಾತು ನಾಳೆ ಸತ್ಯ ಗೊತ್ತಾದ ಮೇಲೆ ನೀ ಎಲ್ಲರು ನಿನ್ನ ಹುಡುಕಾಡಿಕೊಂಡು ಬಂದು ನನ್ನ ಸೀವತ್ತ ಸುತ್ತ ಹಾಕ್ತಾನೆ ಏ ಬಡವ ದೇವರ ಅಂತ ನನ್ನ ಅಣ್ಣನ ಒಂದು ಧರ್ಮರಾಯಲಾಗ ಬಂದಿದ್ದೀವಿ ಆ ಮಗನೇ ನಿನ್ನ ಹುಡುಕಾಡಿಕೊಂಡಿರುವುದು ನಿನ್ನ ಜೀವಂತ ಸುಖ ಹಾಕುತ್ತದೆ ನನ್ನ ಮುಂದೆ ನನ್ನ ಆವಾಜ್ ಹಾಕುತ್ತೀಯ ಮಗ ನಾವು ಮನೆ ಬಿಟ್ಟಿ ಹೋಗು ಅಪ್ಪ ಬಾರಾ ಈ ಅರೆ ಮನೆಯಲ್ಲಿ ಉಂಡ ಅನ್ನದರುನ ಬಾರಾ ನನ್ನ ಉಸಿರು ಮರೆಯೋದಿಲ್ಲ ನಿಂತಿಲ್ಲ ನಾಳೆ ಈಗ ಚಿಕ್ಕನೆ ಅತ್ತಿ ಅಣ್ಣೆ ಹೇಳ್ದಿ ಮಂದಿಕ ಸತ್ಯದ ದೀಪ ಆಚೆ ಬರೋನ ಒದಗಿದರೆ ನನ್ನ ಹೆಸರು ಅಲ್ಲ ಅಪ್ಪ ಈ ಧರ್ಮದ ಅರಮನೆಯಲ್ಲಿ ಮನೆಯಲ್ಲಿ ಆಗ್ ಹೋಗು ಕಣ್ಣೆ ಕನಿಟ್ಟುಕೊಂಡು ಹೋಗೋಣಗೆ ಆಲಮಕಡೆಗೆ ಜಾರ್ತಮಣ ಕೊಟ್ಟು ಪಾಠ ಮಾಡುತ್ತಿರೋದ್ರ ಪರ ಪಾಠ ಮಾಡ್ತಿರೋದ್ರೆ ಅಪ್ಪ ಈ ನಿಮ್ಮ ತಮ್ಮ ತನ್ನ ಸ್ವಾರ್ಥದ ಬೆಲೆಯಲ್ಲಿ ಬೇಯಿಸೋ ಹೆಣದ ಬಲೆ ಇದೆ ನೀವು ಅದ ತಿಳಿದುಕೊಳ್ಳದೆ ಬಹಳ ಪ್ರತಿನಿತ್ಯ பார்டு முக தோரசே போகிறேன்

जा <laughs> रहा <laughs> وندمنسل <laughs> وم